ನಾನು ಹೇಳಿದಂಗೆ ಕರ್ನಾಟಕ ಪೊಲೀಸ್ ಇಲಾಖೆ ಅಧಿಕೃತವಾಗಿ ಈತ ತಲೆ ಹಿಡಕ ಕೆಲಸ ಮಾಡ್ತಿದ್ದ ಅಂತೇಳಿ ರೆಡ್ ಬ್ಯಾಂಡ್ ಆಗಿ ಈತನ ಹಿಡಿದಿದ್ರು ಇವನು ಅಧಿಕೃತ ತಲೆ ಹಿಡಕ ಅಂತೇಳಿ ಇಡೀ ಕರ್ನಾಟಕದ ಜನತೆಗೆ ಗೊತ್ತು ಮತ್ತೆ ಪೊಲೀಸ್ ಇಲಾಖೆ ಇವನನ್ನ ರೆಡ್ ಬ್ಯಾಂಡ್ ಆಗಿ ಹಿಡಿದಾಗ ಇವನ್ ಜೇಬಲ್ ಏನ್ ಸಿಕ್ತು ಗೊತ್ತಾ ಇವನ್ ಜೇಬಲ್ ಏನ್ ಸಿಕ್ತು ಅಂತಂದ್ರೆ ಕಾಂಡ್ ಇವನ್ ಜೇಬಲ್ ಇಟ್ಕೊಂಡಿದ್ದ ಪುನೀತ್ರೆ ಹೇಳಿ ಆಂಗೋಲನ ಜೇಬಲ್ಲಿ ಇಟ್ಕೊಂಡು ನೀನು ಧರ್ಮ ರಕ್ಷಣೆ ಮಾಡ್ತೀಯನಪ್ಪ ಧರ್ಮ ರಕ್ಷಣೆ ಮಾಡಕ್ಕೆ ಹೋಗಿದ್ದೀನಪ್ಪ ಹೋಗಿದ್ದೇನಪ್ಪ ಅವತ್ತು ಈ ವಿಚಾರವಾಗಿ ಮುಂದೆ ಎರಡ್ ಮೂರು ವಿಡಿಯೋಗಳನ್ನ ಮಾಡಿದೀನಿ ಸ್ನೇಹಿತರೆ ಈ ಅಸಹ್ಯದ ವಿಚಾರದ ಬಗ್ಗೆ ಈ ಅಸಹ್ಯದ ಜನಗಳ ಬಗ್ಗೆ ನನಗೆ ಮಾತಾಡಕ್ಕೆ ಆಸಕ್ತಿ ಇಲ್ಲ ಆದ್ರೂ ಕೂಡ ಮಾತಾಡಲೇಬೇಕಾದಂತ ಅನಿವಾರ್ಯತೆಗಳನ್ನ ಈ ಅಯೋಗ್ಯನೇ ಸೃಷ್ಟಿ ಮಾಡ್ತಾರೆ ಹಾಗಾಗಿ ನಾನು ಮಾತಾಡ್ಲೇಬೇಕಾದಂತ ಅನಿವಾರ್ಯತೆ ಬರುತ್ತೆ ಮಾತಾಡ್ಬಿಡ್ತೀನಿ ಸ್ನೇಹಿತರೆ ಸಾಮ್ರಾಜ್ಯ ಕಟ್ಟೋದು ಬಹಳ ಕಷ್ಟ ಇದೆ ಆದ್ರೆ ದುಷ್ಟರು ಕಟ್ಟಿದ ಸಾಮ್ರಾಜ್ಯವನ್ನ ಮೂಲಾ ಜಿಲ್ಲದೆ ಒಡಿಲೇಬೇಕು ಸಾ ದೃಷ್ಟಿಯಿಂದ ಇಂಥ ಅಯೋಗ್ಯರನ್ನ ಬಿಡಬಾರ್ದು ಅನ್ನುವಂತ ಕಾರಣಕ್ಕೆ ನಾನು ಇವತ್ತು ಈ ವಿಡಿಯೋನ ಪುನಃ ಆತನ ಬಗ್ಗೆ ಮಾಡ್ತಾ ಇದ್ದೀನಿ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ಮೊನ್ನೆ ಒಂದು ವಿಡಿಯೋ ನೋಡಿದೆ ಲೈವ್ ಬಂದು ಕೂದ್ಲೆ ಕೆದ್ರಕೊಂಡು ಯಾವ್ದೋ ಮೈ ಮೇಲೆ ಬಂದ್ಬಿಡಿದೆಯೇನೋ ಅನ್ನ ತಯೋ ಅಂತ ಕಿರ್ಚಾರ್ತಾ ಇದ್ದ ಏ ಈ ಏನ್ ಗಂಡ್ಸ ಆ ಅವ್ರ ಅಮ್ಮನ್ನೇನು ಅಂದ್ಬಿಟ್ಟೆ ಇವರ ಅಮ್ಮನ್ನೇನು ಅಂದ್ಬಿಟ್ಟೆ ಒಂದು ಹೆಣ್ಣನ್ನ ಈ ಆಲಿಸ್ತೀಯ ಆ ಹಂಗೆ ಈ ಹಿಂಗೆ ಅಂತ ಏನೋ ಶೋಗಳು ಕೊಡ್ತಾ ಇದ್ದ ಸೊ ಈ ಈ ವಿಡಿಯೋನ ನಾನು ಅವನ ವಿಡಿಯೋನ ಸಾಮಾನ್ಯವಾಗಿ ನೋಡೋದಿಲ್ಲ ಯಾಕಂದ್ರೆ ಅಂತ ಅಸಹ್ಯ ಜನಗಳ ವಿಡಿಯೋ ನಾನು ನೋಡೋದಿಲ್ಲ ಆದ್ರೂ ಕೂಡ ಒಬ್ಬ ಸ್ನೇಹಿತರು ಒಂದು ಕ್ಲಿಪ್ಪಿಂಗ್ ಅನ್ನ ಹಾಕಿ ನನ್ನ ಗ್ರೂಪ್ ಗ್ರೂಪ್ ಹಾಕಿದ್ರೆ ಹಾಗಾಗಿ ಅಲ್ಲಿ ನೋಡಿದಾಗ ಅನಿಸ್ತು ಇವನ್ ಬಗ್ಗೆ ಸುಮ್ಮನೆ ಬಿಡಬಾರ್ದು ನಾವು ಮಾತಾಡಬೇಕು ಅಂತ ಅನಿಸ್ತು ಹಾಗಾಗಿ ನಾನು ಮಾತಾಡ್ತಾ ಇದ್ದೀನಿ ಮತ್ತೆ ಈ ಅಯೋಗ್ಯ ಏನ್ ಹೇಳ್ತಾರೆ ಅಂತಂದ್ರೆ ದೊಡ್ಡದಾಗಿ ಹೆಣ್ಣಿನ ಬಗ್ಗೆ ಕಳಕಳಿ ತೋರ್ಸೋ ತರದಲ್ಲಿ ಹೇಳ್ತಾರೆ ಮಾಡ್ತಾ ಇದ್ದಿದ್ದು ಹೆಣ್ಣನ್ನ ಹೆಣ್ಣಿನ ದೇಹವನ್ನ ಮಾರ್ಕೊಂಡು ಒಟ್ಟೆ ತುಂಬಿಸ್ಕೊಂತ ಇದ್ದಂತ ಅಯೋಗ್ಯ ನಾಲಯ ಕೇನು ಪುನೀತ್ ಕೇರಳ್ಳಿ ನಿನ್ನ ಹೆಸರು ಹೇಳ್ತಾ ಇದೀನಿ ಕೇಳಿಸ್ಕೋ ಅಧಿಕೃತವಾಗಿ ನಿನ್ನ ಹೆಸರು ಹೇಳ್ತಾ ಇದೀನಿ ನೀನ್ ಏನಾದ್ರು ನಿನ್ನ ಆರೋಪ ಮಾಡಿಲ್ಲ ಪೊಲೀಸ್ ಅವರು ನಿನ್ನ ಆತರದ್ದು ನಮೋದ್ನೆ ಮಾಡಿಲ್ಲ ಅಂದ್ರೆ ನಮ್ಮಲ್ಲಿ ಕೇಸ್ ದಾಖಲ್ ಮಾಡಿ ತಾಕತ್ತಿದ್ರೆ ನಾನು ಗಂಡಸಾಗಿದ್ರೆ ಅನ್ನುವಂತ ಪದ್ ಬಳ್ಸಲ್ಲ ಯಾಕಂದ್ರೆ ನನಗೂ ನಿಮ್ಗೂ ಬಹಳ ವ್ಯತ್ಯಾಸ ಇದೆ ಗಂಡಸಾಗಿದ್ರೆ ಸಹಿತ ಸಾಕಷ್ಟು ಬಾರಿ ನೋಡ್ಬಾರ್ದು ಗಂಡಸಾಗಿದ್ರೆ ಅಂದ್ರೆ ಏನರ್ಥ ಗಂಡ ಸಾಗಿದ್ರೆ ಅಂದ್ರೆ ನೀನು ಹೆಣ್ಣಾಗಿದ್ಯಾ ಅಂತ ಹೇಳಿದಂಗೆ ಅಥವಾ ನೀನು ತೃತೀಯ ಲಿಂಗಿಯಾಗಿದ್ಯಾ ಅಂತ ಹೇಳ್ದಂಗಲ್ವೇ ಅಂದ್ರೆ ಒಂದು ಗಂಡೆ ಮಾತ್ರ ಶ್ರೇಷ್ಠ ಹೆಣ್ಣು ಕನಿಷ್ಠ ತೃತೀಯ ಲಿಂಗಿಗಳು ಕನಿಷ್ಠ ಅಂತೇಳಿ ಒಬ್ಬ ತೃತೀಯ ಲಿಂಗಿನ ಹೆಣ್ಣನ ಹೀರಾಡಿಸ್ತಂಗಲ್ವೇ ನೀನು ಗಂಡ ಸಾದ್ರೆ ಅನ್ನುವಂತ ಪದವನ್ನು ಬಳಸಿದ್ರೆ ಆ ಕಾಮನ್ ಸೆನ್ಸ್ ಕೂಡ ಹಿಂಗಿಲ್ಲ ಆ ಅಷ್ಟೊಂದು ವಿಚಾರಗಳು ತಲೆ ಎಲ್ಲಿಂದ ಬರ್ಬೇಕು ಅಂತವನು ಏನೋ ಮಹೇಶ್ ಶೆಟ್ಟಿ ತಿಂದ್ ಅವರು ಮೊನ್ನೆ ಒಂದು ವಿಡಿಯೋ ಮಾಡ್ತಾ ಹೇಳಿದರು ಅವನು ಯಾರೋ ಎಲ್ ಕುಂಗಿ ಬಂದು ಈ ಹಿಂದೆ ಧರ್ಮಸ್ಥಳ ಬಂದು ಏನೋ ಕೊಂಡ್ಬಿಟ್ಟು ಹೋಗಿದ್ದ ಇವತ್ತು ಏನ್ ಮಾತ್ರ ಮಾಡ್ತಾ ಇದ್ರು ಆಮೇಲೆ ಅವನತ್ರ ಹೋಗಿ ರಾಜ್ಯ ಆಗಿದೆ ಯಾರ ಇವತ್ತಿನ ರಾಜ್ಯ ಆಗಿದ್ಯಾ ಇವತ್ತೇನಾದ್ರು ನೀವು ಬಂದ್ರೆ ನನ್ನ ಹಳೆ ನೆಟ್ಟು ಸಾರಿ ನಾನು ನೆಟ್ ಹಾಕಲ್ಲ ಪಕ್ಕದಲ್ಲಿರೋ ನೋವು ನೆಟ್ ತಗೊಂಡ್ ಅಂತ ಹೇಳಿದ್ರು ಏನ್ ತಪ್ಪಿದೆ ಅದರಲ್ಲಿ ಮತ್ತೆ ಮಾತಾಡ್ತಾ ಆ ರೀತಿಯದ ಪದವನ್ನ ಬಳಸಿದ್ರು ಆದ್ರೆ ಮಹೇಶ್ ಶೆಟ್ಟರು ಆ ರೀತಿ ಪದವನ್ನ ಬಳಸುವಾಗ ಟೈಮ್ ಸ್ಲಿಪ್ ಆಗಿ ಮಾತಿನ ಮಾತಾಡುವ ಬರದಲ್ಲಿ ಏನಾದ್ರು ಮಾತಾಡ್ಬಿಟ್ರ ಗೊತ್ತಿಲ್ಲ ಅದನ್ನ ಅವ್ರನ್ನ ಕೇಳ್ಬೇಕಾಗಿತ್ತು ಇರಲಿ ಸೊ ಆ ಅದನ್ನ ಇಟ್ಕೊಂಡು ಈತ ಏನ್ ಮಾತಾಡ್ತಾನೆ ಅಂತಂದ್ರೆ ಏನು ಸೂಳಿನಲ್ಲಿ ಅವರ ತಾಯಿಯ ಬಗ್ಗೆ ಕೆಟ್ಟದಾಗ ಮಾತಾಡ್ತೀನಿ ನಿಮ್ಗೆ ನಾಚಿಕೆ ಆಗಲ್ವಾ ಅನ್ನುವಂಥದ್ದು ಒಂದು ಎಳೆಯಿಂದ ಇಟ್ಕೊಂಡು ವಿಡಿಯೋ ಮಾಡಿ ಓ ಓಕೆದರ್ಬಿಟ ಏನು ಕಾಕಾ ಆ ಎಲ್ ತಿಂಗ್ಳಿ ಕಾಕಾ ಹಿಡಿಯೋದು ಬಿಡಲೋ ಬಿಡಲ್ಲೋ ಮೊದಲು ದೈ ಅಯೋಗ್ಯ ನಾಲಾಯಕ್ ನಿಮಗೆ ನಿಮ್ಗೆ ಯಾವ ರೀತಿ ಅದನ್ನ ಸೇವೆ ಮಾಡ್ಬೇಕು ಗೊತ್ತಾ ಸುಮ್ಮನೆ ಧರ್ಮ ಧರ್ಮಗಳ ಮದ್ಲು ವಿಷಬೀಜ ಬಿತ್ತು ಅಂತ ನೀನು ನೀನು ಸರಿ ಹೋಗ್ತೀಯ ಬದಲಾಗ್ತಿಯಾ ಒಂದೊಳ್ಳೆ ಜೀವನವನ್ನ ಕಟ್ಕೊಂತೀಯ ಆ ಇವತ್ತು ಸರೋಕ್ತ ನಾಳೆ ಸರೋಗ್ತಾನಂದ್ರೆ ದಿನದಿಂದ ದಿನ ಹೆಚ್ಚಾಗ್ತಾ ಇದ್ಯಾ ಧರ್ಮ ಧರ್ಮದ ನಡುವೆ ವಿಷ ಬಿತ್ತಾ ಇದ್ಯಾ ಇದೆಯಾ ಏನು ಧರ್ಮ ಇವನು ಒಬ್ಬೊಂದೇ ಒಬ್ಬರೇ ಧರ್ಮ ರಕ್ಷಕ ಮಾಲಾಯಕ ಯೋಗ್ಯತೆ ದುಡಿಯೋಕ್ ಯೋಗ್ಯತೆ ಇಲ್ಲ ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇರುವಂತ ಜೀವನ ಕಟ್ಕೊಂಡಿರುವ ನೀನು ನೀನು ಇನ್ನೊಬ್ಬರ ಬಗ್ಗೆ ತಾಯಿಯ ಬಗ್ಗೆ ಇನ್ನೊಬ್ಬರ ಹೆಣ್ಣು ಬಗ್ಗೆ ಕಳಕಳಿ ವ್ಯಕ್ತಪಡಿಸ್ತೀಯ ನೀನು ಅವರ ತಾಯಿಯ ಬಗ್ಗೆ ಕಳಕಳಿನ ವ್ಯಕ್ತಪಡಿಸ್ತೇವೆ ನೀನು ಮಾತಾಡಿದಂತದ್ದು ನೆನಪಿದ್ಯಾ ನನ್ನ ತಾಯಿ ಹೇಳಿದೆ ನನಗೆ ಯಾವುದೋ ಒಂದು ಕ ಇದ್ರಲ್ಲಿ ಜನಿಸಿದವನೇ ಹರೀಶ್ ಅಂತ ಬರೆದಿದ್ದ ಇವನು ಅಂದ್ರೆ ಏನರ್ಥ ನನ್ನ ತಾಯಿಯನ್ನು ಹೀಯಾಳಿಸ್ತಂಡಲ್ವಾ ನನ್ನ ತಾಯಿಯ ಇದ್ರ ಮೇಲೆ ಶಂಕೆ ಪಟ್ಟಂಗಲ್ವಾ ಅಂದ್ರೆ ನನ್ನ ತಾಯಿ ಹೆಂಗಲ್ವಾ ನನ್ನ ತಾಯಿ ಏನು ಭಾರತ ದೇಶದೋಳಲ್ವಾ ಅಥವಾ ಹಿಂದೂ ಧರ್ಮದೋಳಲ್ವಾ ನಮ್ಮ ತಾಯಿನ ನೀನಿಂದಲೇ ಮಾಡ್ಬೋದು ಇನ್ನೊಬ್ಬರು ತಾಯಿ ಏನ್ ಮಾಡಿದ್ರೆ ಮಾತ್ರ ನೀನು ಕೂದಲಿಕ್ಕೆ ತಗೊಂಡು ಅಂತ ಬಾಯಿ ಬಾಯ್ ಪಡ್ಕೊಂಡ್ಬಿಡ್ತೀಯಾ ಯೋ ಅಯೋಗ್ಯ ನೀನು ಮಾನವ ಮರ್ಯಾನ ನೀ ನೀನಂತವ್ರು ಪ್ರಪಂಚದಲ್ಲಿ ಈ ರೀತಿಯಾದ ಧರ್ಮದ ಬಂಡವಾ ಧರ್ಮದ ಮುಖವಾಡವನ್ನು ಹಾಕೊಂಡು ಬದುಕಬೇಕ ಈ ರೀತಿಯಾಗಿ ನಾಚಿಕೆ ಆಗೋದಿಲ್ಲ ನಿನಗೆ ಧರ್ಮದ ಹೆಸರನ್ನ ನೀನು ಗೂಗಲ್ ಪೇ ಫೋನ್ ಪೇಲಿ ಭಿಕ್ಷೆ ಬೇಡಿಕೊಂಡು ಧರ್ಮವನ್ನು ಉಳಿಸುವಂತ ಅನಿವಾರ್ಯತೆ ಹಿಂದೂ ಧರ್ಮಕ್ಕಿಲ್ಲ ಸಾವಿರಾರು ವರ್ಷಗಳಿಂದ ಸಾಕಷ್ಟು ಜನ ದಾಳಿ ಮಾಡಿದ್ರು ಕೂಡ ಹಿಂದೂ ಧರ್ಮ ಇವತ್ತು ಉಳಿದಿದೆ ಅದು ನಿನ್ನಂತ ನಾಲಯಗಳಿಂದ ಅಲ್ಲ ಹಿಂದೂ ಧರ್ಮಕ್ಕೆ ಆ ಶಕ್ತಿ ಇದೆ ಯಾರು ಕೂಡ ಹಿಂದೂ ಧರ್ಮವನ್ನ ಬೇಕು ಅಂತ ಹೇಳಿ ಟಾರ್ಗೆಟ್ ಮಾಡಿ ವಿರೋಧಿಸುವಂತ ದೃಷ್ಟಿಯಲ್ಲಿ ಇವತ್ತಿಲ್ಲ ಅದು ನೀನು ಉದ್ದೇಶಪೂರ್ವಕವಾಗಿ ನಾನು ಹಿಂದೂ ಧರ್ಮ ರಕ್ಷಣೆ ಯಾರು ಹಿಂದೂ ಧರ್ಮನ ಕೊಲೆ ಮಾಡ್ತಾ ಇದ್ದಾರೆ ಇವತ್ತು ಅವ್ರವ್ರ ಧರ್ಮ ಅವ್ರಿಗೆ ಹೆಚ್ಚು ಯಾರೋ ಮುಸಲ್ಮಾನ ಕಂಡ್ರೆ ಲಬಲ ಅಂತ ಬಾಯಿ ಪಡ್ಕೊತಿಯಾ ಅವ್ರೇನೋ ಬಂದು ನಿನಗೆಣಸಕ್ ಕೈ ಹಾಕ್ಬಿಟ್ರು ಅನ್ನೋ ರೀತಿಯಲ್ಲಿ ಅಯೋಗ್ಯೋ ಮೊದಲು ನೀನು ಒಂದು ಸುಂದರವಾದ ಜೀವನವನ್ನ ಕಟ್ಕೋ ನೀನು ಒಂದು ದುಡಿಮೆಯನ್ನ ಮಾಡು ಎಲ್ಲೋ ಗೂಗಲ್ ಪೇ ಫೋನ್ ಪೇ ಮೂಲಕ ಭಿಕ್ಷೆ ಬಿಡೋದಲ್ಲ ಅಥವಾ ಹೆಣ್ಣನ್ನು ಹೋಗಿ ತಲೆ ಹಿಡಿದು ಅದಲ್ ಬರುವಂತ ದುಡ್ಡಲ್ಲಿ ಹಿಂದೂ ಧರ್ಮದ ರಕ್ಷಣೆ ಮಾಡ್ಬೇಕಾದಂತ ಅನಿವಾರ್ಯತೆ ಇಲ್ಲ ತಿಳ್ಕೊ ನೀನು ಮೊದಲು ನಿನ್ನ ಜೀವನವನ್ನ ಕಟ್ಕೋ ಎಲ್ಲ ದುಡಿಯಕ್ಕೆ ಹೋಗುವ ಅಥವಾ ಒಂದು ಬಿಸ್ನೆಸ್ ಅನ್ನು ಮಾಡು ವ್ಯವಹಾರ ಮಾಡಿ ಬಿಸ್ನೆಸ್ ಅನ್ನು ಮಾಡಿ ಅಥವಾ ದುಡಿಮೆಯನ್ನ ಮಾಡಿ ನಿನ್ನ ಜೀವನವನ್ನು ಕಟ್ಕೊಂಡು ನಿನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋ ಇನ್ನು ಉಳಿದ ದುಡ್ಡಲ್ಲಿ ಬೇಕಾದ ಧರ್ಮದ ಕೆಲಸ ಮಾಡ್ತೀನಿ ಅಂತ ಅವಾಗ ಹೋಗ್ತಾಳೆ ನಾನು ಈ ಗೂಗಲ್ ಪೇ ಫೋನ್ ಪೇ ಮೂಲಕ ಭಿಕ್ಷೆ ಬೇಡ್ಕೊಂಡು ನೀನು ಧರ್ಮ ಉಳಿಸೋಂತ ಅದ್ರಲ್ಲಿ ನಿಮಗೆ ಹುಗೆ ಹುಗೆ ಅನ್ನುವಂತ ಒಂದಷ್ಟು ನಾಲಾಯಕ ಯೋಗ್ಯ ಬೇರೆ ನಿಮ್ಗೂ ನಾಚಿಕೆ ಆಗೋ ನಿಮ್ಮ ನಾಚಿಕೆ ನಿಮ್ಮ ಹೆಣ್ಣು ಮಕ್ಕಳನ್ನ ಇದೇ ರೀತಿ ತಲೆ ಹಿಡಿದು ಸಿಗಾಕ್ ಸುಮ್ಮನೆ ಇರ್ತಿದ್ರು ಮನೆ ಮರೆಯಿಲ್ಲ ಅವ್ನು ಪರ ಬಂದು ಆ ಜೈಕಾರಗಳು ಮತ್ತೊಂದು ಇನ್ನೊಂದು ಅಣ್ಣ ಹಂಗೆ ಅಣ್ಣ ಹೆಂಗೆ ಅಣ್ಣ ಹಂಗೆ ಅವನ ಮುಖ ತಲೆ ಹಿಡಕನ ಎಲ್ಲಾ ಕಲೆಗಳು ಅವನ ಹತ್ರ ಕಾಣ್ತಾ ಇದೆ ತಲೆ ಹಿಡಕ ಕೆಲಸಗಳೇನ್ ಮಾಡ್ತಾರಲ್ಲ ಆ ಎಲ್ಲಾ ಕಲೆ ಅವನ ಮುಖದಲ್ಲಿ ಕಾಣ್ತಾ ಇದೆ ಅಂತವನು ಧರ್ಮ ರಕ್ಷಣೆಗೆ ಬೇಕಾ ಧರ್ಮ ರಕ್ಷಣೆ ಮಾಡೋರ ಬಗ್ಗೆ ನಮ್ಗೆ ಗೌರವ ಇದೆ ಎಲ್ಲ ಧರ್ಮದ ಬಗ್ಗೆ ಅವನ ಗೌರವ ಇದೆ ಆದ್ರೆ ಈ ರೀತಿ ಹಳಕ ಕೆಲಸ ಮಾಡಿಕೊಂಡು ಬೇಗ ರಾತ್ರಿ ಫಲಿತಾ ಕೆಲಸ ಮಾಡ್ಕೊಂಡು ಬೆಳಗ್ಗೆ ಬಂದು ನಾನು ಧರ್ಮ ಉಳಿಸ್ತೀನಿ ಅಂದ್ರೆ ಇಂಥ ನಾಲ್ ನಂಬಬೇಕಾ ಹಿಂದೂ ಧರ್ಮಕ್ಕೆ ನಿಜಕ್ಕೂ ಅವಮಾನ ಆಗ್ತಾ ಇರೋದು ಇಂಥ ವ್ಯಕ್ತಿಗಳಿಂದ ಯಾರೋ ಇನ್ನೊಬ್ರಿಂದಲ್ಲ ಧರ್ಮ ಇಂಥವರಿಂದ ಉಳಿಸ್ಬೇಕಾಗಿರೋದು ಯಾರೋ ಅನ್ಯ ಧರ್ಮೀಯರು ಹಿಂದೂ ಧರ್ಮಕ್ಕೆ ಕುತ್ತಲ್ಲ ಇಂಥ ನಾಲ್ ಆಯ್ಕೆಗಳೇ ಇಂಥ ಪುಣಿಕೇರಿ ಹಳ್ಳಿಯ ಪುಣಿಕೇರೆ ಹಳ್ಳಿ ಅನ್ನುವಂಥ ಕಲೆ ಹಿಡಿಕರ ಇವತ್ತು ಹಿಂದೂ ಧರ್ಮಕ್ಕೆ ಈ ಅಪಾಯ ಮೊದಲು ಇವರಂತ ಕ್ಯಾನ್ಸರ್ ಇಂದ ಹಿಂದೂ ಧರ್ಮವನ್ನ ಕಾಪಾಡಬೇಕು ಹೇಳ್ತಾರೆ ಇವನು ನೀನು ಗಂಟು ಸಾಗಿದ್ರೆ ಅಥವಾ ನನಗೆ ಪದವನ್ನು ಬಳಸಿದ್ದ ಯಾಕೆ ನೀನು ಇನ್ನೊಂದು ಹೆಣ್ಣನ್ನ ನಿಂದನೆಯನ್ನ ಮಾಡಿ ದೊಡ್ಡದಾಗಿ ಹೆಣ್ಣಿನ ಮಾನವನ್ನ ಕಾಪಾಡೋದು ಆ ಹೆಣ್ ಆ ತಾಯಿಯ ಬೈದು అంతి ఏదో దొడ్దా పోస్ట్ కొడక బయలు మన కరవళి ముఖవాడ హదుక్తా దురుమే ఇలా నిన్న రీతి ఒక భిక్షక యాతి హై టెక్ భిక్షక ఇవ్వను నేను లో క్లాస్ భిక్షక అను హై క్లాస్ అదికే దెబ్బ కొట్టి నిమి బయ్ బాడు అదకోస్కర జీవు నాలయకు నీ నాలుకు ಅವನು ತಂದೆ ತಾಯಿ ಸಾಕ್ತವನೋ ಎಲ್ಲ ಗೊತ್ತಿಲ್ಲ ನೀನು ತಂದೆ ತಾಯಿ ಸಾಕ್ತ ಸಾಕ್ತಾ ಇದೆಯೋ ಗೊತ್ತಿಲ್ಲ ಮೊದಲು ನೀನು ನಿನ್ನ ಜೀವನವನ್ನ ಕಟ್ಕೊಳ್ಳೋ ಆಮೇಲೆ ಇನ್ನೊಬ್ಬರ ಜೀವನವನ್ನ ಸರಿ ಮಾಡಿರುವಂತೆ ದೊಡ್ಡದಾಗಿ ಹಿಂದೂ ರಕ್ಷಕರ ಪೋಸ್ ಹಿಂದೂ ರಕ್ಷಕ ಅಂದ್ರೆ ಯಾವ ರೀತಿ ಇರಬೇಕು ನಿನ್ ಅಲ್ಲ ನಿನ್ ರೀತಿ ತಲೆ ಹಿಡ್ಕ ರಾತ್ರಿ ತಲೆ ಹಿಡಕ್ ಕೆಲಸ ಮಾಡಿ ಬೆಳಗ್ಗೆ ಬಂದು ಹಿಂದೂ ರಕ್ಷಣೆ ಮಾಡ್ತೀನಿ ಅಂತ ಬಿಲ್ಡೆ ಅಲ್ಲ ಆಯ್ತಲ್ಲ ಈ ರೀತಿಯಾದ ಬುಲ್ಡೆಗಳನ್ನ ಬಿಡೋದನ್ನ ಬಿಟ್ಟು ಮೊದಲು ಜೀವನವನ್ನ ಕಟ್ಕೊಳ್ಳೋದ್ ಕಲಿ ಹಿಂದೂ ಧರ್ಮ ಯಾವುದೇ ಇನ್ನೊಂದು ಧರ್ಮವನ್ನ ಏ ಜಿಹಾದಿಗಳು ಏ ಮೊದಲು ನೀನ್ ಸರಿ ಹೋಗಲ್ಲೇ ನಿನ್ನಿಂದ ಕೂಡ ಹಿಂದೂ ಧರ್ಮಕ್ಕೆ ಕುತ್ತಿರೋದು ಮುಸಲ್ಮಾನರಿಂದಲ್ಲ ಕ್ರೈಸ್ತರಿಂದಲ್ಲ ಜೈನರಿಂದಲ್ಲ ಮತ್ತೊಬ್ಬರಿಂದ ಅಲ್ಪಸಂಖ್ಯಾತರಿಂದ ಅಲ್ಪಸಂಖ್ಯಾತರಿಂದಲ್ಲ ನಿನ್ನಂತ ನಾಲಯ್ಕೆಗಳಿಂದ ಇರೋದು ಹಿಂದೂ ಧರ್ಮಕ್ಕೆ ಕುತ್ತು ಮೊದಲು ನೀನ್ ಸರಿಯಾಗ ಮಾತಾಡಬಾರ್ದು ಮಾತಾಡಬಾರ್ದು ಅಂತಿದ್ರೆ ಅತಿಯಾಗಿ ತಲೆ ಮೇಲೆ ಕುತ್ಕೊಂತೀಯ ನೀನು ಅತಿಯಾಗಿ ಕುತ್ಕೊಂತೀಯ ಬೇಕೊಪ್ಪನ್ ತೊಗೊಬಂದು ನಿನಗೆ ನಡು ರಸ್ತೆಯಲ್ಲಿ ಸಿಕ್ಕ ಸಿಕ್ಕ ಕಡೆ ಜನ ನಿಲ್ಲಿಸಿ ಚಪ್ಪಲಿ ಸೇವೆ ಮಾಡುವಂತ ಕಾಲ ಹತ್ರ ಬರುತ್ತೆ ಕಾಲ ಹತ್ರ ಬಂದೇ ಬರುತ್ತೆ ಆ ರೀತಿಯಾಗಿ ನಿಮಗೆ ನಿಮಗೆ ಚಪ್ಪಲಿ ಸೇವೆ ಮಾಡುವಂತ ಕಾಲ ಹತ್ರ ಬರುತ್ತೆ ಏನಂತ ತಿಳ್ಕೊಂಡಿದ್ದೀನಿ ನೀನು ಬಾಯಿಗೆ ಬಂದಾಗ ಮಾತಾಡ್ಬಿಟ್ರೆ ಯಾರಾದ್ರೂ ಎರಡ್ ಸಾವಿರ ರೂಪಾಯಿ ಗೂಗಲ್ ಪೇ ಮಾಡಿಬಿಟ್ರೆ ಅವ್ರ ಬಗ್ಗೆ ಲವಲವ ಅಂತ ಬಾಯ್ ಬಿಡ್ಕೊಂಡ್ಬಿಡೋದು ನಾನೇ ಎರಡು ಪ್ರಕರಣವನ್ನ ಮೂರು ಪ್ರಕರಣವನ್ನು ದಾಖಲು ಮಾಡಿದ್ದೀನಿ ನಿಮ್ಮ ಮೇಲೆ ಒಂದ್ ಪ್ರಕರಣದಲ್ಲಿ ಒಂದು ತಿಂಗಳು ಜೈಲ್ ಕಳಿಸಿದ್ದೆ ನಿನ್ಗೆ ಇಲ್ಲಿ ಎರಡು ಪ್ರಕರಣ ಎಫ್ಐಆರ್ ಮಾಡಿಸಿ ಅದಕ್ಕೆ ಬೇಲ್ ತಗೊಂಡಿಲ್ಲ ನೀನು ನಾನು ಹೇಳದ ಎಲ್ಲಿ ಏನು ಅಂತ ಹೇಳಿ ನಾನೇ ನಿಮಗೆ ಕ್ಲೂ ಅನ್ನ ಕೊಟ್ಟು ನಿಮಗೆ ಬೇಲ್ ತೆಗೆಸು ಅಂತ ಕೆಲಸ ನಾನು ಯಾಕೆ ಮಾಡಲಿ ಒಂದಲ್ಲ ಒಂದ್ಸಲ ಮತ್ತೊಂದ್ಸಲ ಜೈಲಿಗೆ ಹೋದಾಗ ಬಾಡಿ ವಾರಂಟ್ ತಂದಿತ್ತ ಗೊತ್ತಾಗುತ್ತೆ ನಿಮಗೆ ಒಬ್ಬ ಅಮಾಯಕ ಮುಸಲ್ಮಾನ್ ಹುಡುಗರನ್ನ ಮರ್ಡರ್ ಮಾಡಿದ ಆರೋಪ ನಿಮ್ ಮೇಲಿದೆ ಅಟ್ರಾಸಿಟಿ ಕೇಸ್ಗಳು ನಿಮ್ ಮೇಲಿದ್ದಾವೆ ಸಮಾಜ ಘಾತುಕ ನೀನು ಈ ರೀತಿಯಾದಂತಹ ವ್ಯಕ್ತಿ ಸಮಾಜಕ್ಕೆ ಏನು ಕೊಡುಗೆ ಕೊಡಬಹುದು ನೀನು ಇನ್ನೊಬ್ಬರ ತಾಯಿಯ ಬಗ್ಗೆ ಅವರು ಮಾತಾಡ್ಬಿಟ್ರೆ ಏನೋ ಟಂಗ್ ಶಿಪ್ ಅಲ್ಲಿ ಮಾತಾಡಿದ್ದನ್ನ ದೊಡ್ಡ ವಿಷಯ ತರದಲ್ಲಿ ಬಿಂಬಿಸಿ ಮಾತಾಡುವ ನೈತಿಕತೆ ಏನಿಗೆ ಇದೆಯೇನೋ ನೈತಿಕತೆ ಇದೆಯಲ್ಲ ಅಯೋಗ್ಯ ಅಯೋಗ್ಯ ಆ ನೈತಿಕತೆ ಉಳಿಸ್ಕೊಂಡಿದ್ದೆ ನೀನು ತಲೆ ಹಿಡ್ಕ ನೀಲ್ಲಿಂದ ಬರ್ತೇ ನೈತಿಕತೆ ಯಾರ ಎರಡ್ ಸಾವಿರ ರೂಪಾಯಿ ಕೊಟ್ಟಿರ್ತಾರೆ ಗೂಗಲ್ ಪೇ ಅಲ್ಲಿ ಭಿಕ್ಸೆ ತಗೊಂಡಿರ್ತೀಯ ಅಂತ ಬಾಯಿ ಬರ್ಕೊಂತ ಇದ್ಯಾ ಸೌಜನ್ಯ ಪ್ರಕರಣದ ಬಗ್ಗೆ ಧರ್ಮವನ್ನ ಹಾಳು ಮಾಡ್ತಾ ಇದ್ದಾರೆ ಧರ್ಮಸ್ಥಳವನ್ನ ಮಲಿನಗೊಳ್ಸಿ ಹೆಂಗೆ ಧರ್ಮಸ್ಥಳವನ್ನ ಮಲಿನಗೊಳಿಸ್ತಾರೆ ಯಾಕೆ ಈ ರೀತಿ ವಿಷ ಬಿಜವನ್ನ ಬಿತ್ಯ ಸುಳ್ಳು ಹೊಪ್ತಾ ಇದ್ವಾ ಯಾರು ದುಡ್ಡಿಸ್ಕೊಂಡು ಬೆದರಿಸಿ ನಿಮಗೆ ದುಡ್ಡು ಬೇಕು ಅಂತಂದ್ರೆ ಈ ರೀತಿಯಾಗಿ ಅಶಾಂತಿ ನನ್ನ ಫುಡ್ಸ್ ಸೃಷ್ಟಿ ಮಾಡೋದಿಲ್ಲ ಇನ್ಮೇಲೆ ನಾನು ಈ ರೀತಿಯಾದಂತ ಹಲಕ ಕೆಲಸ ಮಾಡೋದಿಲ್ಲ ಅಂತ ಒಂದು ಪ್ರಮಾಣವನ್ನ ಮಾಡು ನಾವೇ ಎಲ್ರು ಇಡೀ ಕರ್ನಾಟಕದ ದಿನ ಒಂದೊಂದು ರೂಪಾಯಿ ಕೊಟ್ಟು ಹಾಳಾಗ ಹೋಗ್ಲಿ ಅಂತ ನಿಮಗೆ ಜೀವನ ಕಟ್ಕೊಳ್ಳೋಕೆ ಒಂದು ಸಹಾಯ ಮಾಡ್ತೀವಿ ಈ ರೀತಿ ಇನ್ಮೇಲೆ ಮಾಡೋದಿಲ್ಲ ಅನ್ನೋ ಆಶ್ವಾಸನೆಯನ್ನು ಕೊಟ್ರೆ ಯಾಚೆಕೆ ಈ ರೀತಿಯಾಗಿ ನೀ ದುಡ್ಡಿಗೋಸ್ಕರ ಯಾರು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಿಲ್ಲ ಯಾರು ಕೂಡ ದೇವ್ರ ವಿರುದ್ಧ ಮಾತಾಡ್ತಿಲ್ಲ ಯಾರು ಧರ್ಮಸ್ಥಳವನ್ನು ಮಲೀನ ಮಾಡ್ಬೇಕು ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗ್ಬೇಡಿ ಆ ದೇವ್ರು ಸರಿ ಇಲ್ಲ ಮತ್ತೊಂದು ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ ಯಾರಿದ್ದಾರೆ ಸುಮ್ಸುಮ್ಮನೆ ಕಥೆಗಳನ್ನ ಕಟ್ಟಿಯಲ್ಲ ನೀನು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಧರ್ಮವನ್ನ ಈ ಎಡಪಂಥಿಯರು ಓ ಅಯೋಗ್ಯ ಎಡಪಂಥಿಯರ್ ಬಗ್ಗೆ ಏನೋ ಗೊತ್ತು ನಿಮಗೆ ಎಡಪಂಥಿಯರ್ ಅಂದ್ರೆ ಕಳ್ಳರಲ್ಲ ನಿನ್ ರೀತಿ ತಲೆ ಹಿಡ್ಕ್ರಲ್ಲ ನಿನ್ ರೀತಿ ಗೂಗಲ್ ಅಲ್ಲಿ ಭಿಕ್ಷೆ ಬೇಡವ್ರಲ್ಲ ಎಡಪಂಥೀಯರು ಅಂದ್ರೆ ಲೆಫ್ಟಿಸ್ಟ್ ಅಂತಂದ್ರೆ ಅವ್ರಿಗೆ ಬಹಳ ಪವಿತ್ರವಾದಂತ ಸ್ಥಾನ ಈ ದೇಶದಲ್ಲಿ ಈ ಪ್ರಪಂಚದಲ್ಲೂ ಇದೆ ಅಂತವ್ರನ್ನ ಒಳ್ಳೆ ಕಳ್ಳ ರೀತಿಯಲ್ಲಿ ಬಿಂಸಕ್ ನೋಡ್ತೀಯಾ ನಿನ್ನಂತವ್ರು ಅಪರ ತಿಳ್ಕೊಂತ ಎಡಪಂಥೀಯರ ಬಗ್ಗೆ ಇಡೀ ರಾಜ್ಯದಲ್ಲಿ ಒಳ್ಳೆ ಗೌರವ ಸರಿ ಎಡಪಂಥೀಯರು ಏನ್ ಕೆಲಸ ಮಾಡ್ಕ ಕೆಲಸ ಮಾಡಿದ್ದಾರೆ ಹೇಳಿ ನೋಡೋಣ ಏನ್ ತಪ್ಪ ಕೆಲಸ ಮಾಡಿದ್ದಾರೆ ಹೇಳಪ್ಪ ನೋಡೋಣ ಎಲ್ಲ ಎಡ ಸಂಘಟನೆಗಳು ಏನ್ ಮಾಡಿದ್ದಾರೆ ಲೆಫ್ಟಿಸ್ಟ್ ಅಂದ್ರೆ ಒಂದಷ್ಟು ವಿಚಾರಧಾರೆಗಳಿಗೆ ಗಡಿಬದ್ಧರಾಗಿರೋರು ಅಂತ ಅರ್ಥ ಎಡಪಂಥೀಯರು ಅಂದ್ರೆ ತಮ್ಮ ಜೀವನವನ್ನೇ ಸಮಾಜಕ್ಕೋಸ್ಕರ ಮುರುಪಾಗಿಟ್ಟು ಅಂತವರು ಎಡಪಂಥೀಯ ಮನಸ್ಥಿತಿಗಳು ಎಡಪಂಥಿಯರ ಬಗ್ಗೆ ನೀನ್ಗೆ ಏನ್ ಗೊತ್ತು ಯಾಕೆ ಅವ್ನು ಯಾವನ ಏನ್ ತುಂಗ್ಳಿದ್ದಾನೆ ದರ್ಬೇಸಿ ಅಯೋಗ್ಯ ನಾಗಾಯಕ್ ಅವನ್ಗೆ ಸೊ ಅವನು ಈ ರೀತಿ ತುಂಗ್ಬಿಟ್ಟ ಇವರು ಕೇಳ್ಬಿಟ್ಟ ಏನ್ ತಪ್ಪು ಮಾಡಿದ್ದಾರೆ ಎಡಪಂಕ್ತಿಯರು ಅಂತ ಹೇಳಿ ನೋಡೋಣ ನಿನ್ ರೀತಿ ತಲೆ ಹಿಡಿದ ಕೆಲಸ ಮಾಡಿದಾರಾ ಎಂ ಪುಂಗ್ಲಿ ತರ ಪುಂಗಿ ಉದ್ಕೊಂಡು ಸುಳ್ಗಳು ಹೇಳಿ ಯುವಕರ ಮನಸನ್ನ ಹಾಯಿ ಮಾಡ್ಕೊಂಡು ಬೀದಿಕ್ ತರಿಸಿದಾರಾ ಅಥವಾ ಒಂದೇ ಧರ್ಮ ಧರ್ಮ ಅಂತ ಹೇಳ್ಕೊಂಡು ಬಾಯ್ ಬರ್ಕೊಂಡು ಏನಾದ್ರು ಆ ಬಿತ್ತಿ ಧರ್ಮ ಧರ್ಮಗಳನ್ನ ಕಂಟಕವನ್ನ ಸೃಷ್ಟಿಯನ್ನ ಮಾಡ್ತಿದ್ದಾರೆ ಎಣಕಂತೀಯರು ಇಲ್ವಲ್ಲ ಸೋದರತ್ವವನ್ನ ಉಂಟು ಮಾಡ್ತಿದ್ದಾರೆ ಆ ಧರ್ಮ ಈ ಧರ್ಮಕ್ಕೆ ಸೇತುವೆಯಾಗಿ ಕೆಲಸ ಮಾಡ್ತಾರೆ ಈ ರೀತಿಯಾದಂತ ಜನ ಮತ್ತೆ ನೊಂದಿರುವಂತ ಪ್ರತಿಯೊಬ್ಬರು ನನ್ನವರು ಅಂತ ನೋಡ್ತಾರೆ ಯಾವುದೇ ಇರಲಿ ಅವರಲ್ಲೂ ತಳ ಸಮುದಾಯದ ಮತ್ತೆ ಯಾವುದೇ ಮೇಲ್ವರ್ಗದ ಮೇಲ್ವರ್ಗದ ಜನ ಆಗಿದ್ರು ಕೂಡ ಅವರು ಬಡವರಾಗಿದ್ರೆ ಅವ್ರ ಪರ ನಿಲ್ಲುವಂತ ಮನಸ್ಥಿತಿ ಇರುವಂತವ್ರು ಒಟ್ಟಾರೆ ಹೇಳ್ಬೇಕಾದ್ರೆ ಧ್ವನಿ ಇಲ್ಲದವರ ಪರ ಧ್ವನಿ ಇಲ್ಲದವರ ಪರ ನಿರ್ಗತಿಕರ ಪರ ಧ್ವನಿ ಮಾಡುವಂತ ಸಂಘಟನೆಗಳೊಂದಿ ಅಂದ್ರೆ ಅವರು ಎಡಪಂಥೀಯ ಮನಸ್ಥಿತಿಯೇ ಎಡಪಂಥೀಯ ಸಂಘಟನೆಗಳು ಅವ್ರ ಬಗ್ಗೆ ಅಷ್ಟು ಗೌರವ ಇಡೀ ದೇಶಕ್ಕೆ ಇಡೀ ಪ್ರಪಂಚಕ್ಕೆ ಇಡೀ ಭೂಗೋಳಕ್ಕೆ ಗೊತ್ತು ಎಡ ಎಡ ಸಂಘಟನೆಗಳು ಏನು ಎಡ ಮನಸ್ಥಿತಿಗಳಂದ್ರೇನು ಅವ್ರು ಯಾವ ರೀತಿ ಕೆಲಸಗಳು ಮಾಡ್ತಾರೆ ಅಂತ ಹೇಳಿ ಇಡೀ ಪ್ರಪಂಚಕ್ಕೆ ಗೊತ್ತು ಅವ್ರ ಬಗ್ಗೆ ಲೆಫ್ಟ್ ಈಸ್ಟ್ಗಳು ಲೆಫ್ಟ್ ಈಸ್ಟ್ಗಳು ಮಾಡ್ತಾ ಇದ್ದಾರೆ ಅಂತಂದ್ರೆ ಹೊಮ್ಮೆ ಕೊಡಬೇಕು ಸೌಜನ್ಯ ಪ್ರಕರಣದಲ್ಲಿ ಲೆಫ್ಟಿಸ್ಟ್ಗಳು ಬರ್ತಾ ಇದ್ದಾರೆ ಎಡ ಸಂಘಟನೆಗಳು ಬರ್ತಾ ಇದ್ದಾರೆ ಅಪಪ್ರಚಾರ ಲೆಫ್ಟಿಸ್ಟ್ ಲೆಫ್ಟಿಸ್ಟ್ಗಳ ಬಗ್ಗೆ ಎಚ್ಚರಿಕೆ ಗೊತ್ತಿದೆ ಲೆಫ್ಟಿಸ್ಟ್ಗಳು ಅಂದ್ರೆ ಅವ್ರನ್ನ ಯಾರು ಬೇರೆ ದೇಶದ್ರೋಹಿಗಳ ರೀತಿಯಲ್ಲಿ ಏನೋ ಲೆಫ್ಟಿಸ್ಟ್ಗಳಿಗೆ ತಪ್ಪು ಮಾಡಿದ್ದಾರೆ ಹೇಳಿ ಆಯ್ತು ಇಂಥದ್ದು ಇಂಥದ್ದು ಮಾಡಿದ್ದಾರೆ ಇಂಥ ದೇಶದ್ರೋಹಿ ಪ್ರಕರಣಗಳಲ್ಲಿ ಇದ್ದಾರೆ ಅವರು ಹಾಗಾಗಿ ಲೆಫ್ಟಿಸ್ಟ್ಗಳ ಬಗ್ಗೆ ನಾವು ಹೇಳ್ತಾ ಇದೀವಿ ಅಂತ ಹೇಳಿ ನೋಡೋಣ ಒಂದು ಪ್ರಕರಣ ನಿಮ್ ರೀತಿ ಯಾವ್ದು ತಲೆ ಕೆಲಸ ಮಾಡಿದ್ರು ಹೆಣ್ಮಕ್ಳನ್ನ ದೇಹವನ್ನು ಮಾರ್ಕೊಂಡು ಒಟ್ಟೆ ತುಂಬಿಸ್ಕೊತಾ ಇಲ್ವಲ್ಲ ಅವರು ನಿಂತರ ಮಾಡ್ತಾ ಇಲ್ವಲ್ಲ ಧರ್ಮಗಳ ಹೆಸಿಟ್ಕೊಂಡೇನು ಹೊಟ್ಟೆ ತನ್ಸ್ಕೊಂತಲ್ವಲ್ಲ ಬಡವರಿಗೆ ಅನ್ಯಾಯ ಆಗಿದ್ರೆ ಈ ರೀತಿ ಹೆಣ್ಣಿನ ಶೋಷಣೆ ಆಗಿದ್ರೆ ಸಮಾನತೆ ಸಮಾನತೆ ಪರವಾಗಿ ಧ್ವನಿ ಎತ್ತುವಂತ ಗಟ್ಟಿಯಾದಂತ ಇವತ್ತು ನಮ್ಮ ನಡುವಿನ ಇರುವಂತ ಸಂಘಟನೆ ಎಡ ಸಂಘಟನೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲದೆ ಸುಮ್ಮನೆ ಎಡ ಎಡ ಸಂಘಟನೆಗಳು ಬಂದ್ಬಿಟ್ರು ಅವ್ರು ಬಂದ್ಬಿಟ್ರು ಇವ್ರು ಬಂದ್ಬಿಟ್ರು ಆ ಅವನು ಯಾರೋ ಬಂದ್ಬಿಟ ಏನು ಏನು ಜನಗಳಿಗೆ ಏನು ದಿಕ್ತ ಕಲ್ಟಿದ್ಯಾ ನಿತ್ಯಪ್ಸನ್ ಕೊಡ್ತಿದ್ಯಾ ಕೇಳಿ ನೇರವಾಗಿ ನಾನು ಮೊನ್ನೆ ಕೇಳ್ತೇನೆ ಆ ರೀತಿಯಾಗಿ ನೇರವಾಗಿ ನೀನು ಕೂಡ ತಾಕತ್ತು ಅನ್ನೋದು ಪ್ರಾಮಾಣಿಕತೆ ಅನ್ನೋದು ನಿಮ್ಮನ್ನು ಇದ್ರೆ ಮೊದಲು ಮೊನ್ನೆ ನಾಳೆ ಪ್ರಶ್ನೆಗಳನ್ನ ವೀರೇಂದ್ರ ಹೆಗ್ಡೆ ಅವ್ರಿಗೆ ನೇರ ಪ್ರಶ್ನೆಯನ್ನ ಮಾಡು ಈ ರೀತಿಯಾದಂತ ಆರೋಪಗಳು ಬರ್ತಾ ಇದ್ರೆ ಯಾರೋ ಬಂದು ಬೆಂಗಳೂರಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಸ್ವಾಮಿ ನೀವ್ ಯಾಕೆ ಹೋರಾಟ ಮಾಡ್ತಾ ಇಲ್ವಾ ಅಂತ ನೇರ ಪ್ರಶ್ನೆಯನ್ನ ಮಾಡು ನಾನು ಪ್ರಶ್ನೆಯನ್ನ ಮಾಡಿದ್ದೇನೆ ಇದು ಉತ್ತರವನ್ನು ಕೊಟ್ಟಿಲ್ಲ ಕೊಡೋದು ಇಲ್ಲ ಅವರು ನನಗೊತ್ತು ಗೊತ್ತು ಈ ರೀತಿಯ ಪ್ರಶ್ನೆಗಳನ್ನ ಎತ್ತಾರ ಯಾರು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇಲ್ಲ ಒಂದು ಸ್ಪಷ್ಟ ಮತ್ತೆ ಯಾವುದೇ ಷಡ್ಯಂತ್ರ ಇಲ್ಲ ಮತ್ತೆ ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಕೊಟ್ರೆ ನಾಳೆ ಬಿಜೆಪಿ ಕೂಡ ಸರ್ಕಾರ ಬರಬಹುದು ಮೆಣಪುರ್ಲಿ ಅಲ್ಲಂದ್ರೆ ಪರ್ಮನೆಂಟ್ ಆಗಿ ಕಾಂಗ್ರೆಸ್ ಇದ್ ಬಿಡುತ್ತೆ ಅಥವಾ ಪರ್ಮನೆಂಟ್ ಆಗಿ ಮತ್ತೊಂದು ಇದ್ ಬಿಡುತ್ತೆ ಸರ್ಕಾರ ಕೊಟ್ಬಿಟ್ರೆ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಒಂದು ನರೇಟಿವ್ ಒಂದು ಬೀಡ್ ಮಾಡಕ್ ಹೋಗ್ತಾ ಇದ್ರಲ್ಲ ಯಾತಕ್ಕಿ ತರ ಅಸಹ್ಯ ಕೆಲಸಗಳನ್ನು ಮಾಡ್ತಾ ಇದ್ರಿ ಯಾರೋ ಒಂದು ಕುಟುಂಬಕ್ಕೆ ಸೀಮಿತವಾಗಿರಬಾರ್ದು ಸಾರ್ವಜನಿಕರ ಸೊತ್ತಾಗಿರ್ಬೇಕು ನಂದು ನಿಂದು ಅವ್ರದು ಇವ್ರದು ಎಲ್ಲರದು ಅಂತ ಅನ್ನಿಸ್ಬೇಕು ಹೇಳಿ ಜನ ಒತ್ತಾಯ ಮಾಡ್ತಾ ಇರೋದೇ ಹೊರತು ಯಾರು ಧರ್ಮಸ್ಥಳದ ಬಾಗಿಲು ಮುಚ್ಚಿಸ್ಬೇಕು ಧರ್ಮವನ್ನ ಹಾಳು ಮಾಡಬೇಕು ಧರ್ಮವನ್ನ ನಾಶ ಮಾಡಬೇಕು ಅಥವಾ ಅಲ್ಲಿ ತಗೊಂಡು ಇನ್ನೊಂದು ಧರ್ಮವನ್ನ ತರಬೇಕು ಅಂತ ಹೇಳಿ ಯಾರು ಷಡ್ಯಂತ್ರವನ್ನು ರೂಪಿಸಿಲ್ಲ ಇನ್ನೂ ಒಂದು ಷಡ್ಯಂತ್ರ ರೂಪಿಸಿರುವಂತದ್ದು ವೀರೇಂದ್ರ ಹೆಗ್ರೆ ಅಂತ ಹೇಳ್ತಾ ಇದ್ದಾರೆ ಆರೋಪ ಇದೆ ನಾನು ನೇರವಾದ ಆರೋಪವನ್ನ ಆರೋಪವನ್ನ ಪ್ರಶ್ನೆಯನ್ನು ವಿ ಮಾಡಿದ್ದೇನೆ ಆರೋಗ್ಯಕರವಾಗಿ ನಾನೇನು ನೀವು ಆರೋಪಿ ನೀನು ನೀವು ತಪ್ಪಿತಸ್ಸು ಅಂತ ಹೇಳ್ತಾ ಆರೋಪ ಇದೆ ಉತ್ತರ ಕೊಡಿ ಅಂತ ಕೇಳಿದ್ದೇನೆ ಏನು ಅಂತಂದ್ರೆ ನೀವೇ ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಅನ್ನ ಸಲ್ಲಿಸಿದಿರಿ ಇದು ಹಿಂದೂ ಧರ್ಮದ ದೇವಾಲಯ ಅಲ್ಲ ಅನ್ಕೊಂಡಿದ್ದೀವಿ ಧರ್ಮಸ್ಥಳ ಹಿಂದೂ ಧರ್ಮದ ದೇವಾಲಯ ಅಂತೇಳಿ ವೀರೇಂದ್ರ ಹೆಗಡೆ ಅವರು ಇದು ಹಿಂದೂ ಧರ್ಮದ ದೇವಾಲಯ ಅಲ್ಲ ಜೈನ ಕುಟುಂಬದ ಮನೆತನದ ಒಂದು ದೇವಾಲಯ ಅಂತ ಅಫಿಡವಿಟ್ ಕೊಟ್ಟಿದ್ದಾರೆ ಹೇಳ್ತಾ ರೂಮರ್ಸ್ ರೂಮರ್ಸ್ಗಳು ಹತ್ತಿದಾವೆ ಮತ್ತೆ ಡಾಕ್ಯುಮೆಂಟ್ಸ್ ಗಳು ಕಾಣಿಸ್ತಾ ಇದ್ದಾವೆ ಅದಕ್ಕೆ ಉತ್ತರ ಕೊಡಿಸು ಉತ್ತರ ಕೊಡ್ಲಿ ವೀರೇಂದ್ರ ಹೆಗಡೆ ಅವರು ಯಾತಕ್ಕೆ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟು ಒಂದು ಸರ್ಕಾರಿ ಜಾಗವನ್ನ ಒಂದು ದೇವಸ್ಥಾನದ ಜಾಗವನ್ನ ಏನಾದರೂ ಕಬಳಿಸಿದ್ರ ಅನ್ನುವಂತ ಅನುಮಾನಗಳು ಕಾಡ್ತಾ ಇದ್ದಾವೆ ಸೌಜನ್ಯ ಪ್ರಕರಣ ನಂತ ಸೌಜನ್ಯ ಪ್ರಕರಣದ ಅದು ಬೇರೆ ಆಂಗಲ್ ಸೌಜನ್ಯ ಪ್ರಕರಣದ ಬೇರೆ ಆ್ಯಂಗಲ್ ಆದ್ರೆ ಈ ಆಂಗಲ್ ನಲ್ಲಿ ದೇವಸ್ಥಾನವನ್ನ ಹಿಂದೂ ಧರ್ಮದ ಭಾವನೆಗಳ ಧಕ್ಕೆ ತಂದ ಇದು ನಾನು ಒಬ್ಬ ಹಿಂದೂ ಧರ್ಮದ ಮತ್ತೆ ನಾನು ಕೂಡ ಧರ್ಮ ಧರ್ಮಸ್ಥಳವನ್ನ ಪೂಜನೀಯ ಭಾವದ ಭಾವದಲ್ಲಿ ನೋಡುವಂತ ನಾನು ಕೂಡ ಧರ್ಮಸ್ಥಳವನ್ನ ಹಿಂದೂ ಧರ್ಮದ ದೇವಾಲಯ ಅಂತ ಕೈ ಮುಗಿತಾ ಇದ್ದೀನಿ ಇದು ಹಿಂದೂ ಧರ್ಮದ ದೇವಾಲಯ ಅಲ್ಲ ಅಂತ ಹೇಳಿ ನಮ್ಮ ಭಾವನೆಗಳಿಗೆ ಧಕ್ಕೆ ತಂದುಲ್ವಾ ಈಗ ಇದನ್ನ ಕೇಳ್ಬೇಕಲ್ವಾ ಅವರು ಇದನ್ನ ಹಿಂದೂ ಧರ್ಮದ ದೇವಾಲಯ ಅಲ್ಲ ಇದು ಜೈನ ಸಮುದಾಯದ ಮನೆತನದ ದೇವಾಲಯ ಅಂತ ಹಿಡಿದಿಟ್ ಕೊಟ್ಟಿದ್ದಾರೆ ಅಂತೇಳಿ ಉತ್ತರ ಕೊಡ್ಲಿ ಈ ಜನ ಸುಳ್ಳು ಅಂತ ಪ್ರಶ್ನೆ ನೋಡಿ ಉತ್ತರ ಕೊಡ್ಲಿ ವೀರಂತರ ಹೆಗ್ಗಡೆ ಅವರು ಅಲ್ವಾ ಈ ಇದು ಈ ಪ್ರಶ್ನೆಗಳನ್ನೆಲ್ಲ ಎತ್ತು ಬಿಟ್ರೆ ಅವ್ರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಇದರಿಂದ ಅವರು ಉತ್ತರ ಕೊಡದಂಗೆ ಅವ್ರನ್ನ ತಪ್ಪ ಇವತ್ತು ದೇವರನ್ನ ಹಾಳು ಮಾಡ್ತಾ ಇದಾರೆ ಧರ್ಮವನ್ನು ಹಾಳು ಮಾಡ್ತಾ ಇದಾರೆ ಹೇಳ್ತೀರೋ ಅಯೋಗ್ಯ ನಿಮ್ಮಂತ ನಾಲಾಯಕಗಳಿಗೆ ಬೇವರಿಸಿ ಸೂಚನೆ ಲಭಿಸ್ತೇವೆ ನಾವು ಸೂಚನೆ ಲಭಿಸ್ತೀಯ ಇದರಲ್ಲಿ ಸಮಾಜದಲ್ಲಿ ನಾಚಿಕೆ ಆಗೋದಿಲ್ಲ ನಿನಗೆ ಒಂದು ಹಿಂದೂ ಧರ್ಮದ ಹೆಣ್ಮಗಳು ಒಂದು ಒಕ್ಕಲಿಗ ಸಮುದಾಯದ ಹೆಣ್ಣು ಈ ನಾಡಿಗೆ ಕರ್ನಾಟಕಕ್ಕೆ ಒಕ್ಕಲಿಗ ಸಮುದಾಯ ದೊಡ್ಡ ದೊಡ್ಡ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಬೆಂಗಳೂರು ಕಟ್ಟಿದಂತೆ ಕೆಂಪೇಗೌಡರು ನೂರಾರು ಪೇಟೆಗಳನ್ನ ಕಟ್ಟಿ ಎಲ್ಲ ಜನಾಂಗದವರು ಸುಖಭೋಗದಿಂದ ಭೋಗದಿಂದ ಬದುಕಲಿ ಅಂತ ಒಂದು ಸದುಕೇಶ ಬೆಂಗಳೂರನ್ನ ಕಟ್ಟಿದ್ರು ಕೆಂಪೇಗೌಡರ ಜನಾಂಗದವರು ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಇವತ್ತು ಹೆಣ್ಣು ಮಗಳ ಪರವಾಗಿ ಧ್ವನಿ ಎತ್ತದನ್ನ ಬಿಟ್ಟುಬಿಟ್ಟು ಅಲ್ಲಿ ಅವ್ರಿಗೆ ನ್ಯಾಯವನ್ನು ಹಾಕುವ ಸಿಗಬೇಕು ಆದ್ರೆ ಇಲ್ಲಿ ಒಳ್ಳೇದ ಇವ್ರ ಮೇಲೆ ಆರೋಪ ಇದೆ ಅಂತ ಕೇಳ್ತಾ ಇದ್ದೀವಿ ನಾವು ಕೂಡ ಅದನ್ನ ನೀನೇ ಕೇಳು ತಲೆ ಹಿಡ್ದ ನೀನೇ ತಲೆ ಹಿಡ್ದ ಕೆಲಸ ಮಾಡಿದ್ಯಾ ನೀನೇ ಹೆಣ್ಣು ಮಕ್ಕಳನ್ನ ತಲೆ ಹಿಡ್ದಿದ್ಯಾ ಇನ್ನ ಆ ರೇಪಿಸ್ಟ್ ಹೇಳೋ ವಿರುದ್ಧ ಎಲ್ಲಿ ಹೋರಾಟ ಮಾಡ್ತೀಯ ಯಾವ ರೇಪಿಸ್ಟ್ ಇದ್ದ ನಮ್ಗೆ ಗೊತ್ತಿಲ್ಲ ಆ ರೇಪ್ ಮಾಡಿರುವಂತ ರೇಪಿಸ್ಟ್ಗಳು ಕೊಲೆ ಮಾಡಿರುವಂತ ಕೊಲೆ ನೀನು ಕೊಲೆ ಮಾಡಿದೀಯಾ ಅನ್ನುವಂತ ಆರೋಪ ನಿನ್ನ ಮೇಲೆ ಇದೆ ನೀನು ಕೊಲೆ ಮಾಡಿದ್ಯಾ ಅನ್ನುವಂಥ ಆರೋಪ ನಿಮ್ಮಲ್ಲಿ ಇದೆ ಅದು ಯಾರೋ ಕೊಲೆ ಮಾಡಿದ್ರು ನೀನೇ ಯಾರು ಆರೋಪ ಓದ್ತು ಅಂತ ಮತ್ತೊಂದು ಕೊಲೆ ಆರೋಪಗಳನ್ನ ಬಂಧಿಸಿ ಅಂತ ಹೇಳುವಂತ ನೈತಿಕತೆ ಇದೆಯಾ ನಿನಗೆ ಹಿಂದೂ ಧರ್ಮಕ್ಕೆ ಇಂಥ ಇಂಥ ನಾಲಯಕ್ಕೆ ಬೇಕಾ ಚರ್ಮಕ್ಕಷ್ಟು ಬೆಂಕಿ ಆಕ ಮಾನವರೋದಿ ಎಲ್ದವನು ಹಣ ಎಷ್ಟು ಅಂತ ಇಟ್ಕೊಂಡ್ ಸಾಯ್ತೀಯೋ ಎಷ್ಟು ಅಂತ ಭಿಕ್ಷೆ ಬೀರ್ತೀಯೋ ಸಾಯೋ ತನಕ ಹಣದಲ್ಲಿ ಸಾಯಕ್ ಆಗಲ್ಲ ಕಣೋ ವಿಷ ಬಿತ್ತು ಬಿತ್ಬಡ ಕಣೋ ಸಾರ್ ನಾನು ವಿಷ ಬೀಜವನ್ನ ಬಿತ್ತಲ್ಲ ನನಗೆ ದುಡ್ಡು ಬೇಕು ಅಂತ ಹೇಳ್ರೆ ಅನೌನ್ಸ್ ಅನ್ನ ಮಾಡ್ಬಿಡು ಕನ್ನಡಿಗರೆಲ್ಲೂ ಕೂಡ ಒಂದೊಂದು ರೂಪಾಯಿ ಕೊಟ್ಟರೆ ನಿಮ್ಗೆ ಏಳು ಕೋಟಿ ದುಡ್ಡಾಗಿ ಹೋಗುತ್ತೆ ನಮ್ದೆಕ್ ಬದುಕು ಈ ತರ ವಿಷ್ ಬೀಜ ಬಿತ್ಬಡ ಮನೆಯಲ್ಲಿ ಕುತ್ಕೋ ಅವ್ನು ನಿಮ್ಗೆ ಅಯೋಗ್ಯ ಅವನು ನಾಲಾಯಕೋ ಹಾ ಕಿತ್ತೋದ್ ಜನ ಅವನಿಗೇನು ಮೊದ್ಲು ಅವ್ನಿಗೂ ಬೇಕಾದ್ರೆ ಒಂದಷ್ಟು ಭಿಕ್ಷೆ ಕೊಟ್ಬಿಡೋಣ ಅವ್ನ ಮುಚ್ಕೊಂಡಿದ್ ಬಿಡ ಕೇಳು ಸುಳ್ಳು ಕೂಡಿಸ್ಬೇಡಾಗ ಅವನು ಅವರು ಸುಳ್ಳ ಕೇಳಾರೆ ಅವ್ರಿಗೂ ಹೇಳು ಸಾರ್ ನಿಮ್ಗು ಬೇಕಾದ್ರೆ ದುಡ್ಡು ಕೊಡ್ತಾರಂತೆ ನಾವಿಬ್ರು ಸೇರ್ಕೊಂಡು ಒಂದೊಂದು ರೂಪಾಯಿ ಭಿಕ್ಷೆ ಕೊಡ್ತಾರಂತೆ ಏಳ್ ಕೋಟಿ ಬರ್ತೆ ನೀವರ್ಧ ನಾನರ್ಧ ತಗೊಂಡ್ ಸುಮ್ಮನೆ ಅಂತ ಬೇಕಾದ್ರೆ ಒಪ್ಪಂದ ಮಾಡ್ಕೊಂಡು ಮುಂದೆ ಬನ್ನಿ ನಿಮ್ ಇಬ್ಬರಿಗೂ ಇಡೀ ಕನ್ನಡಿಗರು ಒಂದೊಂದು ರೂಪಾಯಿ ಕೊಡ್ಸೋ ಜವಾಬ್ದಾರಿ ನಂದು ನಾಲಾಯಕಗಳ ಗಿಡಪಂಥೀಯ ಸಂಘಟನೆ ಬಗ್ಗೆ ತಪ್ಪು ಮೂಡಿಸ್ತೀರಿ ಕನ್ನಡ ಸಂಘಟನೆಗಳ ಬಗ್ಗೆ ತಪ್ಪು ಮೂಡಿಸ್ತೀರಿ ರೋಲ್ ಕಾರ್ಡ್ಗಳು ಅಂತ ಹೇಳ್ತೀರಲ್ಲ ಬಾ ಯಾವ ಮೂಲದಿಂದ ಬರುತ್ತೆ ಅಂತ ತೋರಿಸ್ತೀನಿ ತಾಕತ್ತಿದೆಯೇ ನಿಮಗೆ ಬರೋದಕ್ಕೆ ಬಾ ನಿಮ್ಮ ರೀತಿ ಭಿಕ್ಷೆ ಮೇರ್ಕೊಂಡು ಬದುಕಲ್ಲ ನಾನು ಎಷ್ಟು ತೆರಿಗೆ ಹಣ ಕಟ್ತೀನಿ ಅಂತ ತೋರಿಸ್ತೀನಿ ಬಾ ನಾನು ದುಡಿದಂತ ಹಣದಲ್ಲಿ ಕನ್ನಡದ ಕೆಲಸ ಮಾಡ್ತಿದ್ದೀನಿ ನನ್ಗೆ ನನ್ಗೆ ಉಳಿದಂತ ಹಣದಲ್ಲಿ ನಾನು ದುಡಿದು ನನಗೆ ಸಾಕಾಗಿ ಉಳಿದಂತ ಹಣದಲ್ಲಿ ಒಂದಷ್ಟು ಕನ್ನಡ ಕೆಲಸವನ್ನು ಮಾಡ್ತೀನಿ ಒಂದಷ್ಟು ಸಮಾಜ ಸೇವೆ ಮಾಡ್ತೀನಿ ಇನ್ನಾದ್ರೆ ಮುಚ್ಕೊಂಡು ಇರ್ತೀನಿ ನೀನ್ ಹಂಗ್ ಮಾಡ್ತಾ ಇದ್ಯಾ ಇಲ್ಲ ಏನ್ ಮಾಡ್ತಾ ಇದ್ಯಾ ದೇವ್ರ ಕಾಪಾಡ್ಬೇಕು ಧರ್ಮ ಕಾಪಾಡ್ಬೇಕು ದೇವ್ರಿಗೆ ಬೈತಾ ಇದ್ದಾರೆ ಧರ್ಮಕ್ ಬೈತಾ ಇದ್ದಾರೆ ಅಮ್ಮ ತಾಯಿ ಹತ್ತು ರೂಪಾಯಿ ಕೊಡಿ ಐದು ರೂಪಾಯಿ ಕೊಡಿ ಅಂತ ಭಿಕ್ಷೆ ಬೇಡ್ತೀಯಾ ಇನ್ನು ಬೆಳಗ್ಗೆ ಹೊತ್ತಲ್ಲಿ ಭಿಕ್ಷೆ ಬೇಡ್ತಿಯಾ ರಾತ್ರಿ ಹೊತ್ತು ಹೋದ್ರೆ ಹೆಣ್ಮಕ್ಳಿಗೆ ತಲೆ ಹಿಡಿತಿಯಾ ಕೇಳ ಆಚಿಕೆ ಆಗ್ಬೇಕು ನೀನು ಮಾನವ ಮರ್ಯಾದೆ ಬೆಳಕಿದ್ರೆ ಈ ವಿಡಿಯೋ ನೋಡಿದ್ರೆ ನೀನು ಊರ್ ಬಿಟ್ಟು ಓಡೋಗ್ಬೇಕು ನೀವು ಇಂಥ ತಲೆ ಹಿಡ್ಕ ಮಾಡುವಂತ ಅನಾಚಾರಗಳನ್ನ ಈ ರೀತಿ ಬಟಾ ಮಾಡುವ ಮೂಲಕ ಇವನನ್ನ ಟ್ಯಾಕಲ್ ಮಾಡ್ಲೇಬೇಕಾದಂತ ಅನಿವಾರ್ಯ ನಮ್ಮ ಮುಂದೆ ಇದೆ ಇಲ್ಲ ಅಂತಂದ್ರೆ ಇವನು ಬಹಳ ಶ್ರೇಷ್ಠ ಅನ್ನೋ ರೀತಿಯಲ್ಲಿ ಪೋಸ್ ಅನ್ನ ಕಟ್ಕೊಂಡು ಒಂದಷ್ಟು ಉಗೆ ಉಗೆ ಎನ್ನುವಂತ ಒಂದಷ್ಟು ಬೆಂಬಲಿಗರನ್ನ ಇಟ್ಕೊಂಡು ಕರ್ನಾಟಕವನ್ನ ಹಾಳು ಮಾಡಿಬಿಡ್ತಾನೆ ಹಾಗಾಗಿ ಇವನ ಪ್ರತಿ ನಡೆಯನ್ನು ನಾವು ಇವನ ಹಿಂಡಿ ಹಿಟ್ಟೆ ಮಾಡಬೇಕು ಇವನು ತಪ್ಪು ಹೆಜ್ಜೆಗಳನ್ನ ಜನರ ಮುಂದೆ ಇಡಬೇಕು ಇವ್ನ ಈ ರೀತಿ ಬಟಾಬೈಲ್ ಮಾಡಬೇಕು ಇವನು ಹಿಂದೆ ಇದನ್ನ ಆ ಎಂಪುಂಡ್ಲಿ ಅಂತ ಹೇಳಿ ಆ ಒನ್ ನಾಯಿಯೂ ಹಸ್ದಿತ್ತು ಅನ್ನನು ಹಲಿಸಿತ್ತು ಈ ರೀತಿಯ ಇವ್ ಇಬ್ರು ಕಾಂಬಿನೇಷನ್ ನಾಲಾಯಕ್ ದೇವರ್ಸಿಗಳು ಇಬ್ರು ಕೂಡ ಕರ್ನಾಟಕವನ್ನ ಹಾಳು ಮಾಡಕ್ಕೆ ಹುಟ್ಟಿದ್ದಾರೆ ಕರ್ನಾಟಕವನ್ನು ಉದ್ಧಾರ ಮಾಡಕ್ಕೆ ಕರ್ನಾಟಕವನ್ನ ಸೌಹಾರ್ದತವಾಗಿ ಇರೋದಕ್ಕೆ ಈ ಇಬ್ಬರು ನಾಲಾಯಕಗಳು ಬಿಡಲ್ಲ ಕರ್ನಾಟಕ ನಾಟಕದ ನೆಮ್ಮದಿಯನ್ನ ಹಾಳು ಮಾಡಕ್ಕೆ ಹಿಂದೂ ಧರ್ಮದ ಹೆಸರಲ್ಲಿ ಹೆಸರು ಈ ಇಬ್ರು ನಾಲಾಯಕರು ಬೇವಸಿಗಳು ಹುಟ್ಟಿರೋ ಅಂತ ಸ್ನೇಹಿತರೆ ಮತ್ತೊಂದು ಇವ್ರ ವಿಡಿಯೋ ಮತ್ತೊಂದು ವಿಡಿಯೋ ಮಾಡಬೇಕು ಅಂತ ತಿಳ್ಕೊಂಡಿದೀನಿ ಇವರು ಇಬ್ರು ಜನ್ಮವನ್ನ ಜಾಲಾಡ್ತೀನಿ ಮತ್ತೊಂದು ವಿಡಿಯೋ ದಾಖಲೆಗಳು ನಾನು ಇನ್ನೊಂದಷ್ಟು ದಾಖಲೆಗಳು ಬೇಕಾಗಿದೆ ಸಿಕ್ಕಿದ ತಕ್ಷಣವೇ ಇವರಿಬ್ರು ಜನ್ಮವನ್ನ ಜಾಲಾಡುವಂತ ಮತ್ತೊಂದು ವಿಡಿಯೋನ ಶೀಘ್ರದಲ್ಲೇ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ ಸದ್ಯಕ್ಕೆ ಇಷ್ಟು ಸಾಕು ಅಂತ ಹೇಳಿ ನಾನು ಭಾವಿಸಿದೀನಿ ಮತ್ತೊಂದು ವಿಡಿಯೋ ಶೀಘ್ರದಲ್ಲೇ ಭೇಟಿ ಮಾಡೋಣ ಅಲ್ಲಿಯ ತನಕ ಇದೇ ವಿಡಿಯೋನ ಹಾಕಿ ರಿಪೀಟ್ ಹಾಕಿ ರಿಪೀಟ್ ಹಾಕಿ ಅವ್ನಿಗೆ ಚೀ ಅಂತ ಉಗಿರಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ನಮಸ್ಕಾರ